ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ನನ್ನ ನಮನಗಳು. ಇಂದು ನಾವು ಕ್ರಿಸ್ತನ ಶಿಲುಬೆಗೆ ದೃಢಚಿತ್ತವಾಗಿರುವುದು ಎಂಬ ವಿಷಯದ ಬಗ್ಗೆ ಚಿಂತಿಸೋಣ. ತಪಸ್ಸು ಕಾಲದ ಎರಡನೆಯ ಭಾನುವಾರವು ಮೂರು ವಿಭಿನ್ನ ಆಶ್ರಯಗಳ ಕುರಿತು ಚಿಂತಿಸಲು ನಮ್ಮನ್ನು ಆಹ್ವಾನಿಸುತ್ತದೆ. ವಾಗ್ದತ್ತ ತಾಯ್ನಾಡು, ಸ್ವರ್ಗೀಯ ತಾಯ್ನಾಡು ಮತ್ತು ಶಿಲುಬೆಯ ನೆರಳು. ಇವುಗಳಲ್ಲಿ ಪ್ರತಿಯೊಂದು ನಾವು ಅಳವಡಿಸಿಕೊಳ್ಳಬೇಕಾದ ವಿಶಿಷ್ಟ ಪ್ರಯಾಣದ ಮೇಲೆ ಕೇಂದ್ರೀಕರಿಸುತ್ತದೆ. ಕ್ರಿಸ್ತನ ಶಿಲುಬೆಗೆ ದೃಢಚಿತ್ತವಾಗಿರುವುದು ಎಂಬ ವಿಷಯವು ನಮ್ಮ ಜೀವನವನ್ನು ಶಿಲುಬೆಯ ಸಂದೇಶ ಮತ್ತು ಅರ್ಥದೊಂದಿಗೆ ಜೋಡಿಸಲು ಒಂದು ಕರೆಯಾಗಿದೆ. ಶಿಲುಬೆಯು ಕ್ರೈಸ್ತ ಧರ್ಮದ ಜೀವಾಂಶ ಚಿಹ್ನೆಯಾಗಿದೆ. ಇದು ರಕ್ಷಣೆ, ಪ್ರೀತಿ, ತ್ಯಾಗ ಮತ್ತು ವಿಮೋಚನೆಯನ್ನು ಪ್ರತಿನಿಧಿಸುತ್ತದೆ. ಕೆಲವರಿಗೆ ಶಿಲುಬೆಯ ಸಂದೇಶವು ಮೂರ್ಖತನವಾಗಿದೆ, ಆದರೆ ನಮಗೆ ಅದು ದೇವರ ಶಕ್ತಿಯಾಗಿದೆ ಎಂಬ ಈ ಸಂದೇಶವನ್ನು ನಾವು ಸಂತ ಪೌಲರು ಕೊರಿಂಥಿಯವರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಒಂದು ವಾಕ್ಯಗಳು ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕರಲ್ಲಿ ನೋಡುತ್ತೇವೆ. ಆದ್ದರಿಂದ ಕ್ರಿಸ್ತನ ಶಿಲುಬೆಗೆ ದೃಢಚಿತ್ತವಾಗಿರುವುದು ಎಂದರೆ ಅದರ ಪರಿವರ್ತಕ ಶಕ್ತಿಯನ್ನು ಅಳವಡಿಸಿಕೊಳ್ಳುವುದು ಎಂಬುದು. ನಮ್ಮ ಚಿಂತನೆಯ ಮೊದಲ ಅಂಶ ವಾಗ್ದತ್ತ ತಾಯ್ನಾಡು. ಇದು ದೇವರ ವಾಗ್ದಾನ, ಒಡಂಬಡಿಕೆ ಮತ್ತು ಉಪಸ್ಥಿತಿಯಿಂದ ಗುರುತಿಸಲ್ಪಟ್ಟ ಐಹಿಕ ಮನೆ. ಆದಿಕಾಂಡ ಪುಸ್ತಕವು ಅಬ್ರಹಾಮನ ಜೀವನ, ಅವನ ಮೂಲ ಮತ್ತು ಅವನ ಅಂತಿಮ ಚಿತ್ತದ ಕುರಿತು ನಮಗೆ ತಿಳಿಸುತ್ತದೆ. ಅಬ್ರಹಾಮನು ವಿಧೇಯತೆ ಮತ್ತು ಸಂಕಟಗಳಿಂದ ಗುರುತಿಸಲ್ಪಟ್ಟ ವಿಶೇಷ ಪ್ರಯಾಣವನ್ನು ಕೈಗೊಳ್ಳುತ್ತಾನೆ. ದೇವರು ವಾಗ್ದಾನ ಮಾಡಿದ ಭೂಮಿಯನ್ನು ಸ್ವೀಕರಿಸಲು ಅವನು ತನ್ನ ತಾಯ್ನಾಡನ್ನು ತ್ಯಜಿಸುತ್ತಾನೆ. ಅಬ್ರಹಾಮನು ತನ್ನ ಸ್ಥಳವಾದ ಊರ್ ಅನ್ನು, ಅಂದರೆ ಕಲ್ದಿಯರ ಪ್ರದೇಶವನ್ನು ತೊರೆದ ನಂತರ ದೇವರು ಅವನ ಭವಿಷ್ಯವನ್ನು ನಿರ್ಮಿಸುತ್ತಾರೆ ಮತ್ತು ಅವನ ಸಂಪೂರ್ಣ ಕಥೆಯನ್ನು ಮರುರೂಪಿಸುತ್ತಾರೆ. ದೇವರ ಯೋಜನೆಗಳನ್ನು ಸ್ವೀಕರಿಸಲು ಅವನು ತಮ್ಮ ನಮ್ಮ ಮಾದರಿಯಾಗಿದ್ದಾನೆ. ಅವನು ಎಲ್ಲವನ್ನು ದೇವರ ಯೋಜನೆಗೆ ಹೊಂದಿಸಿದನು. ಇದರ ಅರ್ಥ ಪರಿಚಯವಿಲ್ಲದ ದೇವರ ವಿಷಯಗಳ ಪರವಾಗಿ ಪರಿಚಿತವಾದುದನ್ನು ತ್ಯಾಗ ಮಾಡುವುದು ಎಂಬುದು. ನಮ್ಮ ಸುಖ ಜೀವನವನ್ನು ತ್ಯಜಿಸಿ ದೇವರು ವಿಧಿಸಿದ್ದನ್ನು ಅಪ್ಪಿಕೊಳ್ಳುವುದು. ವಿಧೇಯ ಪ್ರಯಾಣವನ್ನು ತ್ಯಾಗದಿಂದ ಗುರುತಿಸಲಾಗಿದೆ ಪ್ರಿಯರೇ. ಅಂದರೆ ಇದನ್ನು ಒಡಂಬಡಿಕೆಯ ಕಾಣಿಕೆಯ ಅರ್ಪಣೆಯೊಂದಿಗೆ ಗುರುತಿಸಲಾಗಿದೆ. ಮೂರು ವರ್ಷದ ಒಂದು ಕರು, ಒಂದು ಆಡು, ಒಂದು ಟಗರು, ಜೊತೆಗೆ ಒಂದು ಬೆಳವಕ್ಕಿ ಮತ್ತು ಒಂದು ಪಾರಿವಾಳ. ಇವು ಅರ್ಪಣೆಯ ಚಿಹ್ನೆಗಳಾಗಿವೆ. ದೇವರು ಅಬ್ರಹಾಮನಿಗೆ ಈಜಿಪ್ತಿನ ನದಿಯಿಂದ ಮಹಾನದಿಯವರೆಗೆ ವಿಶಾಲವಾದ ಭೂಮಿಯನ್ನು ಕೊಡುವುದಾಗಿ ಭರವಸೆ ನೀಡಿದರು. ಇದು ವಿಸ್ತಾರವುಳ್ಳ ವಾಡಿ ಎಲ್ ಅರಿಶ್ ಅಥವಾ ಈಜಿಪ್ತಿನ ಹಳ್ಳ ಮತ್ತು ಮಹಾನದಿ ಯೂಫ್ರೆಟಿಸ್ ನಡುವಿನ ನಿರ್ದಿಷ್ಟ ಭೂಮಿಯನ್ನು ಅಥವಾ ಪ್ರದೇಶವನ್ನು ಗುರುತಿಸುತ್ತದೆ.
ವಾಗ್ದಾನ ಮಾಡಿದ ಭೂಮಿ ಇಸ್ರಾಯೇಲ್ನ ತಾಯ್ನಾಡನ್ನು ಸೂಚಿಸುತ್ತದೆ. ನಾವು ದೇವರ ವಾಗ್ದಾನಗಳನ್ನು ನಂಬಿ ವಿಶ್ವಾಸಭರಿತರಾಗಿ ಉಳಿದಾಗ ಅದು ನಮ್ಮ ಪರಿವರ್ತನಾ ಪ್ರಯಾಣಕ್ಕೂ ಕೂಡ ಸೂಚನೆಯಾಗುತ್ತದೆ. ನಮ್ಮ ಚಿಂತನೆಯ ಎರಡನೆಯ ಅಂಶವೆಂದರೆ ಕ್ರಿಸ್ತನ ಮರಳು ಮರಳುವಿಕೆಯಿಂದ ಗುರುತಿಸಲ್ಪಟ್ಟ ಸ್ವರ್ಗೀಯ ಮನೆ, ಅಂದರೆ ಕ್ರಿಸ್ತರ ಪುನರಾಗಮನದಿಂದ ಗುರುತಿಸಲ್ಪಟ್ಟ ಸ್ವರ್ಗೀಯ ಮನೆ. ಫಿಲಿಪ್ಪಿಯರಿಗೆ ಬರೆದ ಪತ್ರ ಅಧ್ಯಾಯ ಎರಡು ವಾಕ್ಯ ಎಂಟರಲ್ಲಿ ಪೌಲರು ತಿಳಿಸುವಂತೆ ಪ್ರಭು ಯೇಸು ನಮ್ಮನ್ನು ಉದ್ಧರಿಸಲು ತನ್ನ ಸ್ವರ್ಗೀಯ ವೈಭವವನ್ನು ತೊರೆದು ಮತ್ತು ನಮಗಾಗಿ ಮರಣ ಹೊಂದಿದರು ಎಂಬುದು. ಇವೆಲ್ಲವುಗಳಲ್ಲಿ ಯೇಸು ದೇವರ ಚಿತ್ತಕ್ಕೆ ವಿಧೇಯನಾಗಿ ಉಳಿದು ಸ್ವರ್ಗೀಯ ಸಾಮ್ರಾಜ್ಯದ ದ್ವಾರವನ್ನು ನಮಗಾಗಿ ತೆರೆದಿದ್ದಾರೆ. ಸಂತ ಪೌಲರು ಹೇಳುವಂತೆ ಸ್ವರ್ಗವು ನಮ್ಮ ನಿಜವಾದ ತಾಯ್ನಾಡು ಆಗಿದೆ. ಫಿಲಿಪ್ಪಿಯರಿಗೆ ಬರೆದ ಪತ್ರದಲ್ಲಿ, ಅಂದರೆ ಇಂದಿನ ವಾಚನದಲ್ಲಿ, ಪೌಲರು ಎರಡು ರೀತಿಯ ಜನರ ನಡುವೆ ವ್ಯತ್ಯಾಸವನ್ನು ತೋರ್ಪಡಿಸುತ್ತಾರೆ. ಕ್ರಿಸ್ತರ ಶಿಲುಬೆಯನ್ನು ಪ್ರೀತಿಸುವವರು ಮತ್ತು ಕ್ರಿಸ್ತನ ಶಿಲುಬೆಯ ಶತ್ರುಗಳು. ಪ್ರತಿಯೊಂದು ಗುಂಪನ್ನು ಪ್ರತ್ಯೇಕಿಸುವುದು ಅವರು ಅವಲಂಬಿಸಿರುವ ಜ್ಞಾನ, ಐಹಿಕ ಜ್ಞಾನ ಅಥವಾ ಸ್ವರ್ಗೀಯ ಜ್ಞಾನ. ಶತ್ರುಗಳು ನಾಚಿಕೆಗೇಡಿನ ವಿಷಯಗಳಿಗೆ ಆದ್ಯತೆ ನೀಡುತ್ತಾರೆ, ಅಂದರೆ ಸ್ವರ್ಗೀಯಕ್ಕಿಂತ ಐಹಿಕ ವಿಷಯಗಳ ಕುರಿತು ಹೆಚ್ಚಿನ ಆಸಕ್ತಿಯನ್ನು ತೋರಿಸುತ್ತಾರೆ. ಆದರೆ ಕ್ರಿಸ್ತರ ಶಿಲುಬೆಯನ್ನು ಪ್ರೀತಿಸುವವರ ಜೀವನವು ಸ್ವರ್ಗೀಯ ವಿಷಯಗಳಿಂದ, ಕ್ರಿಸ್ತನ ರಹಸ್ಯಗಳಿಂದ ಗುರುತಿಸಲ್ಪಡುತ್ತದೆ. ತಪಸ್ಸು ಕಾಲವು ಕ್ರೈಸ್ತರ ಜೀವನದ ಮೂಲಭೂತ ಆಯಾಮ. ಶಿಲುಬೆಯ ಈ ತಿಳುವಳಿಕೆಯನ್ನು ಅರಿತುಕೊಳ್ಳಲು ನಮ್ಮನ್ನು ಆಹ್ವಾನಿಸುತ್ತದೆ. ಇಂದು ಸಂತ ಪೌಲರ ಪೌಲರಂತೆ ಕ್ರಿಸ್ತನನ್ನು ಅನುಕರಣಿಸುವ ಅನುಯಾಯಿಯಾಗುವುದು. ಈ ಪ್ರೇಷಿತರ ಜೀವನ ನಮ್ಮ ಅಧ್ಯಯನ ವಿಷವ ವಿಷಯ ಮತ್ತು ವಸ್ತುವಾಗಿದೆ. ಸಮುದಾಯವು ಪೌಲರ ಮಾರ್ಗ ಮತ್ತು ಜೀವನವನ್ನು ಅನುಕರಿಸಲು ಕರೆ ನೀಡಲಾಗಿದೆ, ಏಕೆಂದರೆ ಕ್ರಿಸ್ತರ ಶಕ್ತಿಯೇ ಸಂಪೂರ್ಣ ಮಾರ್ಗದ ಬಲವಾಗಿದೆ. ಆದ್ದರಿಂದ ಪೌಲನು ಧೈರ್ಯದಿಂದ ಘೋಷಿಸುವುದೇನೆಂದರೆ, ನಶ್ವರವಾದ ನಮ್ಮ ದೀನ ದೇಹಗಳನ್ನು ನಮ್ಮ ಶಕ್ತಿಯಿಂದ ರೂಪಾಂತರಗೊಳಿಸಿ ತಮ್ಮ ತೇಜೋಮಯ ಶರೀರದಂತೆ ಪರಿವರ್ತಿಸುವವರು. ಇದು ಕ್ರಿಸ್ತನು ಕಾರ್ಯರೂಪಕ್ಕೆ ತರುವ ಮತ್ತು ಸಮಸ್ತವನ್ನು ಸೃಷ್ಟಿಸಿದ ಮತ್ತು ಕಾಪಾಡುವ ಅದೇ ಶಕ್ತಿಗೆ ಸೂಚನೆಯಾಗಿದೆ. ನಮ್ಮ ಚಿಂತನೆಯ ಮೂರನೇ ಅಂಶವೆಂದರೆ ಶಿಲುಬೆಯ ನೆರಳು. ಇಂದಿನ ವಾಚನಗಳಲ್ಲಿ ನಾವು ಐಹಿಕ ತಾಯ್ನಾಡು, ಸ್ವರ್ಗೀಯ ತಾಯ್ನಾಡು ಮತ್ತು ಗುಡಾರಗಳ ಬಗ್ಗೆ ಕೇಳಿದ್ದೇವೆ. ಈ ಮೂರು ವಿಶ್ರಾಂತಿಯ ಸ್ಥಳವನ್ನು ಸೂಚಿಸುತ್ತವೆ. ಶುಭ ಸಂದೇಶದ ಭಾಗದಲ್ಲಿ ಪೇತ್ರನು ಮೂರು ಗುಡಾರಗಳನ್ನು ಪ್ರಸ್ತಾಪಿಸುವುದನ್ನು ನೋಡುತ್ತೇವೆ. ಇವು ಮೋಶೆ, ಏಲಿಯ ಮತ್ತು ಯೇಸುವಿಗೆ ಸಂಬಂಧಪಡುತ್ತವೆ.
ಯೇಸುವಿನ ಮುಖಚರ್ಯವು ಮಾರ್ಪಡುವ ಸನ್ನಿವೇಶವನ್ನು ಪವಿತ್ರ ಗ್ರಂಥದ ಇತಿಹಾಸದ ಮೂರು ಪ್ರಮುಖ ಯುಗಗಳನ್ನು ಸೂಚಿಸುವಂತಾಗಿದೆ. ಧರ್ಮಶಾಸ್ತ್ರವನ್ನು ಸ್ವೀಕರಿಸುವುದು, ಪ್ರವಾದಿಗಳ ಪ್ರಬೋಧನೆಯನ್ನು ಸ್ವೀಕರಿಸುವುದು ಮತ್ತು ಅಂತಿಮವಾಗಿ ಲೋಕರಕ್ಷಕರನ್ನು ಸ್ವೀಕರಿಸುವುದು. ಮೋಶೆ, ಏಲಿಯ ಮತ್ತು ಯೇಸುವಿನ ಸಂಭಾಷಣೆಯು ಕ್ರಮವಾಗಿ ಈ ಅವಧಿಗಳನ್ನು ಪ್ರತಿನಿಧಿಸುತ್ತವೆ. ಯೇಸುವಿನ ರೂಪಾಂತರದ ಸಮಯದಲ್ಲಿ ಮೂರು ಗುಡಾರಗಳನ್ನು ಹಾಕುವ ಅಗತ್ಯವನ್ನು ಪೇತ್ರನು ಬಯಸುತ್ತಾನೆ. ಅದೇ ರೀತಿ ಅಂತಹ ಬಯಕೆಗಳು ನಮ್ಮಲ್ಲಿ ಇರಬಹುದು. ಈ ತಪಸ್ಸುಕಾಲಿನ ಸಮಯವು ಶಿಲುಬೆಯ ಕೆಳಗೆ ನಾವು ಗುಡಾರಗಳನ್ನು ಹಾಕಿ ಮತ್ತು ಅದರ ಆಶ್ರಯ ಪಡೆಯಲು ನಮ್ಮನ್ನು ಆಹ್ವಾನಿಸುತ್ತವೆ ಆಹ್ವಾನಿಸುತ್ತದೆ. ಪೇತ್ರನ ಅನುಭವದಂತೆ ಭಾವಿಸಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾವು ಕ್ರಿಸ್ತನಿಗೆ ಹೊಂದಿಕೊಂಡಿರಬೇಕೆಂಬುದನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಕ್ರಿಸ್ತರೊಂದಿಗೆ ನನ್ನನ್ನು ಶಿಲುಬೆಗೇರಿಸಲಾಗಿದೆ, ಇನ್ನು ಮುಂದೆ ನಾನು ಜೀವಿಸುವುದಿಲ್ಲ, ಪ್ರತಿಯಾಗಿ ಕ್ರಿಸ್ತರು ನನ್ನಲ್ಲಿ ಜೀವಿಸುತ್ತಾರೆ. ಇದು ಗಲಾತ್ಯದರಿಗೆ ಬರೆದ ಪತ್ರ ಅಧ್ಯಾಯ ಎರಡು ವಾಕ್ಯ ಇಪ್ಪತ್ತರಲ್ಲಿ ಸಂತ ಪೌಲರು ಹೇಳುವ ತಮ್ಮ ನಿಜ ಅನುಭವದ ಮಾತುಗಳು. ಇದೇ ನಮ್ಮ ಜೀವನದ ಧ್ಯೇಯ ಮತ್ತು ಅರ್ಥವಾಗಬೇಕು. ನಮ್ಮ ಚಿಂತನೆಯ ಅಂತಿಮ ಅಂಶವೇನೆಂದರೆ ಆಧ್ಯಾತ್ಮಿಕ ಜೀವನದ ಪ್ರವರ್ಧನೆಗೆ ಕೆಲವು ಸಲಹೆಗಳು. ನಾವು ಶಿಲುಬೆಯ ಮೇಲೆ ಕೇಂದ್ರಿತ ಜೀವನವನ್ನು ನಡೆಸಲು ಕರೆಯಲ್ಪಟ್ಟಿದ್ದೇವೆ. ಇದರ ಅರ್ಥ ಇತರರಿಗೆ ಸೇವೆ ಸಲ್ಲಿಸುವುದು, ನಂಬಿಕೆಯಿಂದ ಸಂಕಟಗಳನ್ನು ಸಹಿಸಿಕೊಳ್ಳುವುದು ಮತ್ತು ಕ್ರಿಸ್ತನ ಪ್ರೀತಿಗೆ ಸಾಕ್ಷಿಯಾಗುವುದು. ಶಿಲುಬೆಯ ಅಡಿಯಲ್ಲಿ ಆಶ್ರಯ ಪಡೆದರೆ ಅದು ನಮ್ಮನ್ನು ಕ್ರಿಸ್ತನ ಪುನರುತ್ಥಾನದಿಂದ ಸೂಚಿಸಲ್ಪಟ್ಟ ಜೀವನಕ್ಕೆ ಕರೆದೊಯ್ಯುತ್ತದೆ. ಕ್ರಿಸ್ತನನ್ನು ಜೀವಿಸುವುದು ಎಂದರೆ ಸ್ವರ್ಗೀಯ ತಂದೆಯ ವಿಶೇಷ ಕರೆಯನ್ನು ಆಲಿಸುವುದು. ಅದೇನೆಂದರೆ, ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿಗೊಡಿರಿ. ಶಿಲುಬೆಯನ್ನು ಅಪ್ಪಿಕೊಳ್ಳಲು ನಾವು ಯೇಸುವನ್ನು ಆಲಿಸಿ ಪಾಲಿಸಬೇಕು. ಆತನು ನಮ್ಮನ್ನು ತನ್ನ ಶಿಲುಬೆಗೆ ಮತ್ತು ಆ ಮೂಲಕ ಆತನು ವಾಗ್ದಾನ ಮಾಡಿದ ಶಾಶ್ವತ ನಾಡಿಗೆ ದೃಢೀಕರಿಸುತ್ತಾನೆ. ಪ್ರಾರ್ಥನೆ, ದೇವರ ಚಿತ್ತಕ್ಕೆ ವಿನಮ್ರತೆಯಿಂದ ಮಣಿಯುವುದು ಮತ್ತು ದಾನ ಧರ್ಮಗಳಲ್ಲಿ ಸಕ್ರಿಯರಾಗಿ ಶಿಲುಬೆಯ ಪರ್ವತವನ್ನು ಏರುವುದು ಮತ್ತು ಅದರಿಂದ ಮುಕ್ತಿಯನ್ನು ಪಡೆಯುವುದು ನಮ್ಮ ಧ್ಯೇಯವಾಗಿರಬೇಕು. ಪ್ರಿಯರೇ, ಈ ತಪಸ್ಸು ಕಾಲವು ನಮ್ಮೆಲ್ಲರಿಗೆ ಅರ್ಥಪೂರ್ಣ ಮತ್ತು ಪರಿವರ್ತನೆಯ ಸಮಯವಾಗಲಿ ಎಂದು ದೇವರ ಆಶೀರ್ವಾದಕ್ಕಾಗಿ ಬೇಡೋಣ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.